ಕನ್ನಡಕ್ಕೂ ಟಿಪ್ಪುಗೂ ಏನು ಸಂಬಂಧ? ಮನೋಭಾವದಲ್ಲಿ ನಾವಿದ್ದೀವಿ. ಆದರೆ ಕೆಲವು ಸಾಹಿತಿಗಳು ಮತ್ತು ಕೆಲವು ಹಿತಾಸಕ್ತಿಗಳು ಮಂಡ್ಯ ನಗರದಲ್ಲಿ ನಡೀತಿರ್ತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಟಿಪ್ಪು ವಿಚಾರಗೋಷ್ಠಿಯನ್ನು ಮತ್ತು ಅವನ ಕೊಡುಗೆಯನ್ನು ನಾವು ಜನಕ್ಕೆ ಹೇಳಬೇಕು ಅಂಥೇಳಿ ಒಂದು ಹುನ್ನಾರವನ್ನು ಮಾಡಿದ್ದಾರೆ. ಆ ಒಂದು ನುಡಿ ಜಾತ್ರೆಯಲ್ಲಿ ಟಿಪ್ಪು ವಿಚಾರಗೋಷ್ಠಿಯನ್ನು ಮಾಡಿದ್ದಾರೆ. ನಾನು ಕೇಳೋದಾದ್ರೂ ಇಷ್ಟೇ, ಕನ್ನಡಕ್ಕೂ ಟಿಪ್ಪುಗೂ ಏನು ಸಂಬಂಧ? ಟಿಪ್ಪು ಆಡಳಿತದಲ್ಲಿ ಸಂಪೂರ್ಣವಾಗಿ ಕನ್ನಡವನ್ನು ಕಡೆಗಣಿಸಿ ಪರ್ಷಿಯನ್ ಭಾಷೆಯನ್ನು ಹೇರಲಾಗಿತ್ತು. ಅವನ ಕಾಲದಲ್ಲಿ ಕಾಯಿನ್ಗಳು ಏನು ನಾಣ್ಯಗಳು ಕೂಡ ಒಂದು ಪರ್ಷಿಯನ್ ಭಾಷೆಯದಾಗಿತ್ತು. ಇಡೀ ಊರನ್ನು ಏನು ಕುದಾದಾದಂಥ ಇಡೀ ಆಡಳಿತ ಮಾಡ್ತಿದ್ದಂಥ ಪ್ರದೇಶವನ್ನು ಕುದಾದ ಸರ್ಕಾರ ಅಂತ ಕರೆದಿದ್ದ. ಮೈಸೂರಿಗೆ ನಜರ್ಬಾದು, ಖಯಾಮಾಬಾದು, ಖುರ್ಷಿದಾಬಾದು, ಖುರ್ಷಿದ್ದೆ ಆಲಂ ಅಂಥೇಳಿ ಇಡೀ ಕರ್ನಾಟಕವನ್ನು ಒಂದು ಪರ್ಷಿಯನ್ ಭಾಷೆಗೆ ಬದಲಾವಣೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದ. ಅವನ ಕಾಲದಲ್ಲಿ ಆಡಳಿತ ಭಾಷೆ ಪರ್ಷಿಯನ್ ಆಗಿತ್ತು. ಆ ಪರ್ಷಿಯನ್ ಪದಗಳು ಇವತ್ತು ಕೂಡ ಹಾಗೆ ಉಳ್ಕೊಂಡಿದ್ದಾವೆ. ಬಗರ್ ಹುಕುಮು, ಪೋತಿ ಖಾತೆ, ರೂಬು ರೂಬು, ಮಸ್ಲತ್ತು, ಟಿಕಾಣಿ, ಅಖೈರು, ಅಪೀಲು, ಆಸಾಮಿ ಇವೆಲ್ಲವೂ ಕೂಡ ಪರ್ಷಿಯನ್ ಪದಗಳು. ನಾನು ಕನ್ನಡ ಸಾಹಿತಿಗಳು ಮತ್ತು ಕನ್ನಡ ಪಂಡಿತರು ಪಾಮರರು ಈ ಯಾರು ಈ ಸಮ್ಮೇಳನಕ್ಕೆ ಬರ್ತಾರೆ ಅವರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ಇದಕ್ಕೆ ಪರ್ಯಾಯ ಪದಗಳನ್ನ ಹುಡುಕಿ ಈ ಪರ್ಷಿಯನ್ ಪದ ಏನು ಹೇರಿದ್ದಾರೆ ಕನ್ನಡದ ಮೇಲೆ ಅವೆಲ್ಲವನ್ನೂ ಕೂಡ ತೆಗೆದು ಅಚ್ಚ ಕನ್ನಡದ ಭಾಷೆಯನ್ನು ಆಡಳಿತದಲ್ಲಿ ತಾವು ಜೋಡಿಸ್ಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡ್ತೀನಿ.